ಹಲೋ ಡಿಯರ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮ್ಮ ಕಲ್ಪನಾ ಶಕ್ತಿಯಲ್ಲಿ ಅಥವಾ ನಮ್ಮ ಇಮ್ಯಾಜಿನೇಷನ್ನಲ್ಲಿ ಎಷ್ಟು ಪವರ್ ಇದೆ ಅಂತ ಗೊತ್ತಿರುತ್ತೆ. Visualisation ಟೆಕ್ನಿಕ್ ನಾವೆಲ್ಲರೂ ಕೂಡ ಯೂಸ್ ಮಾಡಿಯೇ ಮಾಡಿರ್ತೀವಿ ಆ್ಯಂಡ್ ಸಕ್ಸಸ್ ಕೂಡ ಕಂಡಿರ್ತೀವಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂತೆ ನೀವೇನಾದರೂ ವಿಜುವಲೈಸ್ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಲೈಫ್ನಲ್ಲಿ ಏನು ಬೇಕಾದರೂ ಆದಷ್ಟು ಬೇಗ ಅಮೇಝಿಂಗ್ಲಿ ಈಸಿಯಾಗಿ ನೀವು ಅಟ್ರ್ಯಾಕ್ಟ್ ಮಾಡಬಹುದು. ಸೊ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನನ್ನ ಹೆಸರು Sanjana. I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get start. Power of imagination ಅಥವಾ Visualisation ಅಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗುವಂತಹ ಹೆಸರು Neville Goddard. ಹೌದು, Neville Goddard ಅವರು ನಮ್ಮಲ್ಲಿರುವಂತಹ ಆ ಕ್ರಿಯೇಟಿವ್ ಪವರ್, ನಮ್ಮಲ್ಲಿರುವಂತಹ ತುಂಬ ಅಮೇಝಿಂಗ್ ಆಗಿರುವಂತಹ ಶಕ್ತಿಯನ್ನ ತೋರಿಸ್ಕೊಟ್ಟವರು. ಹೌದು, ನಮ್ಮ ಇಮ್ಯಾಜಿನೇಷನ್ ಪವರ್ ಎಷ್ಟು ಈಸಿಯಾಗಿ ಎಫರ್ಟ್ಲೆಸ್ ಆಗಿ ಎಲ್ಲವನ್ನ ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದು ತಿಳಿಸಿಕೊಟ್ಟಂತಹ ಮಹಾನ್ ವ್ಯಕ್ತಿ. ಜೊತೆಗೆ ಅವರ ಸ್ಟೂಡೆಂಟ್ಸ್ನ ಸಕ್ಸಸ್ ಸ್ಟೋರಿ ಅಫ್ಕೋರ್ಸ್ ಚಾನಲಲ್ಲಿ ಇದೆ, Neville Goddard series ಅಂತಾನೆ ಇದೆ. ಅದನ್ನು ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ, ಲೈಫ್ನಲ್ಲಿ ಹೋಪ್ಲೆಸ್ ಸಿಚುವೇಶನ್ ಅಥವಾ ಹೆಲ್ಪ್ಲೆಸ್ ಸಿಚುವೇಶನ್ ಅಂತ ಯಾವುದೂ ಇಲ್ಲ. ಸೊ ನಾವು ಏನು ಬರುತ್ತೆ ಅದನ್ನು ಸುಮ್ಮನೆ ಹಾಗೆ ಸ್ವೀಕರಿಸೋ ಬದಲು ನಮ್ಮಿಷ್ಟದಂತೆ ಬದಲಾಯಿಸಿಕೊಳ್ಳುವ ಶಕ್ತಿ, ಬದಲಾಯಿಸಿಕೊಳ್ಳುವಂತಹ ಪಾಸಿಬಿಲಿಟಿ ಕೂಡ ಇರುತ್ತೆ ನಮ್ಮ ಪವರ್ ಆಫ್ ಇಮ್ಯಾಜಿನೇಷನಲ್ಲಿ. ನೆವಿಲ್ ಯಾವಾಗಲೂ ಹೇಳ್ತಾರೆ, ಸಿಚುವೇಶನ್ ಎಷ್ಟೇ ಕಷ್ಟದಾಗಿರಲಿ, ಸಿಚುವೇಶನ್ ಹೇಗೇ ಇರಲಿ, ನಮ್ಮ ಫೋಕಸ್, ನಮ್ಮ ಅಟೆನ್ಷನ್ ಯಾವುದ್ರ ಮೇಲೆ ಇರುತ್ತೋ ಅದ್ರ ಮೇಲೆ ನಿರ್ಧಾರ ಆಗುತ್ತೆ ಆ ಸಿಚುವೇಶನ್ ನಿಜವಾಗ್ಲೂ ಕಷ್ಟದ ಅಥವಾ ಅದರಿಂದ ಆರಾಮಾಗಿ ಹೊರಗೆ ಬರಬಹುದಾ ಅಂತ. ನಾವು ಕಂಟಿನ್ಯೂಸ್ ಆಗಿ ನಮ್ಮ ಅಟೆನ್ಷನ್ ಅಥವಾ ನಮ್ಮ ಫೋಕಸ್ ಪಾಸಿಟಿವ್ ಸೈಡ್ ಮೇಲೆ ಮಾಡಿದರೆ ಅಥವಾ ನಮಗೆ ಏನು ಬೇಕು ಅದ್ರ ಮೇಲಷ್ಟೇ ನಮ್ಮ ಫೋಕಸ್ ಇದ್ರೂ ಸಹ ನಾವು ಈಸಿಯಾಗಿ ಎಲ್ಲವನ್ನ ಮ್ಯಾನಿಫೆಸ್ಟ್ ಮಾಡಬಹುದು. ಆದರೆ ನಾವು ಮೋಸ್ಟ್ ಆಫ್ the time ಈ 3D ವರ್ಲ್ಡಲ್ಲಿ ಅಥವಾ ಹೊರಗಿನ ಜಗತ್ತಲ್ಲಿ ಏನು ಆಗ್ತಾ ಇದೆ ಅದ್ರ ಮೇಲೆ ಫೋಕಸ್ ಮಾಡ್ತೀವಿ. ನಮಗೆ ಏನು ಬೇಕು ಅದ್ರ ಮೇಲೆ ಫೋಕಸ್ ನಮ್ಮದು ಇರಲ್ಲ. ಸೊ ಆದ ಕಾರಣ ಮ್ಯಾನಿಫೆಸ್ಟೇಷನ್ ಆಗ್ತಾ ಆಗ್ತಾನೆ ಎಲ್ಲೋ ಒಂದ್ ಕಡೆ ನಿಂತಿರುವಂಥದ್ದು ಅಥವಾ ಆಗದೆ ಇರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆದ ಸಕ್ಸಸ್ ಸ್ಟೋರಿಯನ್ನ ಶೇರ್ ಮಾಡ್ತೀನಿ. ಇದು Neville Goddard ಅವರಿಗೆ ಅವರ ಸ್ಟೂಡೆಂಟ್ ಬರೆದ ಲೆಟರಲ್ಲಿರುತ್ತೆ. ಸೊ ಆ ಲೆಟರಲ್ಲಿ ಸ್ಟೂಡೆಂಟ್ ಬರೀತಾರೆ. ಇದೊಂದು ಶಾರ್ಟ್ ಆ್ಯಂಡ್ ಸ್ವೀಟ್ ಆದ ಸಕ್ಸಸ್ ಸ್ಟೋರಿ, ಬಟ್ ಇದರಲ್ಲಿ ನಾವು ತಿಳಿದುಕೊಳ್ಳುವಂಥದ್ದು ತುಂಬ ಇದೆ. ಸೊ ಆ ತಿಳ್ಕೊಂಡ ನಂತರ ನಾವು ಇದನ್ನು ನಮ್ಮ ವಿಜುವಲೈಸೇಷನ್ಗೆ ಯೂಸ್ ಮಾಡಿದ್ದೆ ಆದರೆ ಖಂಡಿತ ಪ್ರತಿಯೊಬ್ಬರೂ ಕೂಡ ಆರಾಮಾಗಿ ಈಸಿಯಾಗಿ ಸಕ್ಸಸ್ನ ಕಾಣ್ಬೋದು. ಹಾಗಾದ್ರೆ ಇವತ್ತಿನ ಸ್ಟೋರಿ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. Neville Goddard ಅವರ ಸ್ಟೂಡೆಂಟ್ ಒಪೇರಾ ಸಿಂಗಿಂಗ್ನ ಅಥವಾ ಒಪೇರಾ ಸಾಂಗ್ಸ್ನ ಫ್ಯಾನ್ ಆಗಿರ್ತಾರೆ. ಒಪೆರಾ ಸಾಂಗ್ಸ್ ಅಂತ ಅಂದರೆ ಇದು ಒಂದು ಸಂಗೀತ ಪ್ರಕಾರ ಅನ್ಬೋದು. ಸೊ ತುಂಬ ಫೇಮಸ್ ಆಗಿರುತ್ತೆ ಆ ಕಾಲದಲ್ಲಿ. ಆದರೆ ಕ್ಯಾಸೆಟ್ ಏನಿರುತ್ತೆ ಅದು ತುಂಬ ಬೇಗ ಮಾರಾಟ ಆಗಿರುತ್ತೆ. ಸೊ ಜೂನ್ನಲ್ಲಿ ಅದೇನು ಈಗ ಜಸ್ಟ್ ಆ ಸಾಂಗ್ಸ್ ಎಲ್ಲ ರಿಲೀಸ್ ಆದ ತಕ್ಷಣ ಅದರ ಕ್ಯಾಸೆಟ್ ಮಾರಾಟ ಆಗಿರುತ್ತೆ. ಸೊ ಇವರ ಸ್ಟೂಡೆಂಟ್ಗೆ, ನೆವಿಲ್ ಅವರ ಸ್ಟೂಡೆಂಟ್ಗೆ ಡಿಸೆಂಬರ್ದಲ್ಲಿ, ಸೊ ಜೂನ್ನಲ್ಲಿ ಕಂಪ್ಲೀಟಾಗಿ ಮಾರಾಟ ಆಗಿರುತ್ತೆ, ಎಲ್ಲೂ ಕೂಡ ಅವೈಲಬಿಲಿಟಿ ಇರಲ್ಲ ಈ ಸಿಂಗಿಂಗ್, ಈ ಸಾಂಗ್ನ ಕ್ಯಾಸೆಟ್ದು. ಸೊ ಏನು ಮಾಡ್ತಾರೆ, ಇವರಿಗೆ ಡಿಸೆಂಬರಲ್ಲಿ ಭಾಳ ಕ್ರೇವಿಂಗ್ ಅನಿಸುತ್ತೆ. ಸೊ ನಾನು ಈ ಸಾಂಗ್ಸ್ ಕೇಳಬೇಕು ಅಥವಾ ನಾನು ಈ ಸಾಂಗ್ದು ಕ್ಯಾಸೆಟ್ ನನಗೆ ಬೇಕೇ ಬೇಕು ಅಂತ. ಸೊ ಆ ಟೈಮಲ್ಲಿ ನೆವಿಲ್ ಹೇಳಿರುವಂಥ ಮಾತು ನೆನಪಾಗುತ್ತೆ. ಸೊ ನೀವು ಏನನ್ನು ಕೂಡ ಆರಾಮಾಗಿ ನಿಮ್ಮಲ್ಲಿರುವಂಥ ಅದ್ಭುತ ಇಮ್ಯಾಜಿನೇಷನ್ ಪವರಿಂದ ಅಟ್ರ್ಯಾಕ್ಟ್ ಮಾಡಬಹುದು, ಮ್ಯಾನಿಫೆಸ್ಟ್ ಮಾಡಬಹುದು ಅಂತ. ಸೊ ಯಾಕೆ ನಾನು ಇದನ್ನು ಟ್ರೈ ಮಾಡಬಾರ್ದು ಅಂತ ನೆವಿಲ್ ಅವರ ಸ್ಟೂಡೆಂಟ್ ಏನು ಮಾಡ್ತಾರೆ, ಇಮ್ಯಾಜಿನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಏನು ಇಮ್ಯಾಜಿನ್ ಮಾಡ್ತಾರೆ ಅಂತ ಅಂದರೆ, ಪ್ರತಿ ರಾತ್ರಿ ಮಲ್ಕೊಳ್ಳೋಗಿಂತ ಮುಂಚೆ ಅವರು ಆ ಕ್ಯಾಸೆಟ್ ಶಾಪ್ಗೆ, ಅವರು ಯೂಶ್ವಲಿ ಯಾವ ಕ್ಯಾಸೆಟ್ ಶಾಪ್ಗೆ ಹೋಗಿ ಕ್ಯಾಸೆಟ್ನ ತರ್ತಿದ್ರು ಆ ಕ್ಯಾಸೆಟ್ ಶಾಪ್ಗೆ ಹೋಗಿದ್ದಾರೆ. ಆ್ಯಂಡ್ ಆ ಶಾಪ್ ಕೀಪರ್ ಹತ್ರ ಅಥವಾ ಆ ಅಂಗಡಿಯವನ ಹತ್ರ ಕೇಳ್ತಾ ಇದ್ದಾರೆ, ಈ ಒಪೆರಾ ಸಾಂಗ್ಸ್ದು ಕ್ಯಾಸೆಟ್ ಇದೆಯಾ ಅಂತ. ಆ್ಯಂಡ್ ಅದಕ್ಕೆ ಅವನು ರಿಪ್ಲೈ ಮಾಡ್ತಾ ಇದ್ದಾರೆ, ಅಂಗಡಿಯವರು ರಿಪ್ಲೈ ಮಾಡ್ತಾ ಇದ್ದಾರೆ ದಟ್ ಹೌದು ಇದೆ ಅಂತ. ಸೊ ಇಷ್ಟೇ ಇಷ್ಟೇ ವಿಜುವಲೈಸ್ ಮಾಡಿದ್ದು ಮನಸ್ಸಿನಲ್ಲಿ. ಅಂದರೆ ಪ್ರತಿ ರಾತ್ರಿ ಮಲ್ಗೋಗಿಂತ ಮುಂಚೆ ಕಣ್ಮುಚ್ಕೊಂಡು ಅವರು ಆ ಅಂಗಡಿಗೆ ಹೋಗ್ತಾರೆ ತನ್ನ ಇಮ್ಯಾಜಿನೇಷನ್ನಲ್ಲಿ. ಆ ಅಂಗಡಿಗೆ ಹೋದ ತಕ್ಷಣ ಕೇಳ್ತಾರೆ, ನಿಮ್ಮಲ್ಲಿ ಒಪೆರಾ ಸಾಂಗ್ಸ್ನ ಕ್ಯಾಸೆಟ್ ಇದೆಯಾ ಅಂತ. ಆ್ಯಂಡ್ ಆ ಅಂಗಡಿಯವರು ಏನಂತ ರಿಪ್ಲೈ ಮಾಡ್ತಾರೆ ಅಂತ ಅಂದರೆ, ಹೌದು ಇದೆ. ಸೊ ಆ ಅಂಗಡಿಯವರ ವಾಯ್ಸ್ ಅವರು ಹೌದು ಇದೆ ಅನ್ನೋದನ್ನ ಇವರು ಇಮ್ಯಾಜಿನ್ ಮಾಡ್ತಾರೆ ತನ್ನ ಇಮ್ಯಾಜಿನೇಷನ್ನಲ್ಲಿ. ಸೊ ಇದೇ ಥರ ಇಷ್ಟೇ ಇಷ್ಟೇ ಸೀನನ್ನು ರಿಪೀಟ್ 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 ಮಾಡ್ತಾ ಇರ್ತಾರೆ ನಿದ್ದೆ ಬರೋ ತನಕ. ಸೊ ನಿದ್ದೆ ಬಂದ ತಕ್ಷಣ ಹಾಗೆ ಮಲ್ಕೊಳ್ತಾರೆ. 3 to 4 days ಒಳಗಡೆ ಅವರಿಗೆ ಅನಿಸುತ್ತೆ ಆ ಕ್ಯಾಸೆಟ್ ಶಾಪ್ಗೆ ಹೋಗಬೇಕು ಅಂತ. ಸೊ ಆ ಕ್ಯಾಸೆಟ್ ಶಾಪ್ಗೆ ಹೋದ ತಕ್ಷಣ ಕೇಳ್ತಾರೆ ಆ ಅಂಗಡಿಯವ್ರ ಹತ್ರ, ಒಪೇರಾ ಸಾಂಗ್ಸ್ನ ಕ್ಯಾಸೆಟ್ ಇದೆಯಾ ಅಂತ. ಆದರೆ ಅಂಗಡಿಯವರು ರಿಪ್ಲೈ ಮಾಡ್ತಾರೆ ಇಲ್ಲ ಅಂತ. ಅಂಗಡಿಯವರು ಇಲ್ಲ ಅಂತ ಹೇಳಿದ ತಕ್ಷಣ ಯಾವುದೇ ರೀತಿ ಡಿಸ್ಕರೇಜ್ ಆಗದೆ, ಬೇಜಾರಾಗದೆ, ಸೊ Neville Goddard ಸ್ಟೂಡೆಂಟ್ ಅವರ ಮನಸ್ಸಿನಲ್ಲೇ ಹೇಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅರೆ ನನ್ನ ಇಮ್ಯಾಜಿನೇಷನಲ್ಲಿ ನೀವು ನನ್ನ ಹತ್ರ ಬೇರೆನೇ ಹೇಳಿದ್ರಲ್ಲ, ಸೊ it's okay ಅಂತ ಹೇಳಿ ಹೊರಗಡೆ ಬರ್ತಾ ಇರ್ತಾರೆ. ಶಾಪ್ ಕೀಪರ್ಗೆ ಕೇಳೋ ಥರ ಅಲ್ಲ, ತನ್ನ ಮನಸ್ಸಿನಲ್ಲಿ ಹೇಳ್ಕೊಂಡು ನಕ್ಕೊಂಡು ಹಾಗೆ ವಾಪಸ್ ಬರ್ತಾ ಇರಬೇಕಾದ್ರೆ ಅವರ ಕಣ್ಣು ಒಂದು ಪೋಸ್ಟರ್ ಮೇಲೆ ಹೋಗುತ್ತೆ, ಅಡ್ವರ್ಟೈಸ್ಮೆಂಟ್ ಇರುತ್ತೆ ಒಪೆರಾ ಸಾಂಗ್ಸ್ ಬಗ್ಗೆ. ಸೊ ಆಗ ಅಂಗಡಿಯವರಿಗೆ ಕರೆದು ಹೇಳ್ತಾರೆ, ಇಫ್ ನಿಮ್ಮಲ್ಲಿ ಈ ಕ್ಯಾಸೆಟ್ಸ್ ಅವೈಲಬಿಲಿಟಿ ಇಲ್ಲ ಅಂತ ಅಂದರೆ ಸುಮ್ಮನೆ ಅಡ್ವರ್ಟೈಸ್ಮೆಂಟ್ ಹಾಕಿ ಯಾಕೆ ಮಿಸ್ಗೈಡ್ ಮಾಡ್ತೀರಾ, ಅದನ್ನು ತೆಗಿಬಹುದು ಅಲ್ವಾ ಅಂತ ಹೇಳ್ತಾರೆ. ಸೊ ಇದನ್ನ ಅಂಗಡಿಯವರು ಹೌದು ಅಂತ ಒಪ್ಕೊಂಡು, ಹೌದು ನಮ್ ತಪ್ಪಾಯ್ತು ಅಂತ ಹೇಳಿ, ಸೊ ನಮ್ಮಲ್ಲಿ ಕ್ಯಾಸೆಟ್ ಇಲ್ಲದೆ ಇದ್ರೂ ಕೂಡ ನಾವು ಅಡ್ವರ್ಟೈಸ್ಮೆಂಟ್ ಹಾಕಬಾರ್ದು, ಸೊ ತೆಗಿತೀನಿ ಅಂತ ಹೇಳಿ ಇನ್ನೇನು ಹೋಗಿ ತೆಗಿಬೇಕು.
ಆ ಅಡ್ವರ್ಟೈಸ್ಮೆಂಟ್ ಪೋಸ್ಟರ್ ತೆಗೆದು ಅದನ್ನು ಮೇಲ್ಗಡೆ ಇಡ್ಲಿಕ್ಕೆ ಹೋಗ್ತಾರೆ. ಸೊ ಆಗ ಅವ್ರ ಕೈಗೆ ಎರಡು ಕ್ಯಾಸೆಟ್ ಸಿಗುತ್ತೆ. ಆ ಕ್ಯಾಸೆಟ್ನ ತೆಗೆದು ನೋಡಿದಾಗ ಅದು ಒಪೆರಾ ಸಾಂಗ್ಸ್ದು ಕ್ಯಾಸೆಟ್ ಆಗಿರುತ್ತೆ. ಸೊ ಆರಾಮಾಗಿ ಒಪೆರಾ ಸಾಂಗ್ಸ್ ಎಂಟೈರ್ ಸೆಟ್ಟೇ ನೆವಿಲ್ ಅವರ ಸ್ಟೂಡೆಂಟ್ಗೆ ಸಿಗುತ್ತೆ. ಅವ್ರು ಆರಾಮಾಗಿ ಖುಷಿಯಿಂದ ತನ್ನ ಮ್ಯಾನಿಫೆಸ್ಟೇಷನ್ ಸಕ್ಸಸ್ ಜೊತೆಗೆ ಆ ಅಂಗಡಿಯಿಂದ ಹೊರಗೆ ಬರ್ತಾರೆ. ತುಂಬ ಸಿಂಪಲ್ ಸಕ್ಸಸ್ ಸ್ಟೋರಿ ಇದು. ಇದರಲ್ಲಿ ಏನು ತುಂಬ ದೊಡ್ಡದು ಹಾಗೆ ಹೀಗೆ ಅನ್ನುವಂಥದ್ದು ಏನೂ ಇಲ್ಲ, ಆದರೆ ಕಲಿಬೇಕಾಗಿರೋದು ತುಂಬ ಇದೆ. ನೆವಿಲ್ ಯಾವಾಗಲೂ ಹೇಳ್ತಾರೆ, "An assumption, though false, if persisted, it will harden into fact." ಹಾಗಂದ್ರೆ ಅಸಂಪ್ಷನ್ ಅಥವಾ ನಾವೇನು ಈ ಕೆಲಸ ಆಗೋಗಿದೆ, for example Neville student the story ತಗೊಂಡ್ರೆ ಆ ಕ್ಯಾಸೆಟ್ ಅವೈಲಬಿಲಿಟಿ ಇದೆ ಇದೆ ಅನ್ನೋದನ್ನ ಅವರು ಅಸ್ಯೂಮ್ ಮಾಡ್ಕೊಳ್ತಾ ಇದ್ರು, ಕಲ್ಪಿಸಿಕೊಳ್ತಾ ಇದ್ರು. ಅದು ಸುಳ್ಳು ಆಗಿರಬಹುದು, ಅದು ನಿಜ ಅಲ್ಲದೆ ಇರಬಹುದು. ಆದರೆ ಆ ಸುಳ್ಳನ್ನೇ ಅವರು ಕಲ್ಪಿಸಿಕೊಳ್ತಾ ಕೊಳ್ತಾ ಏನಾಯ್ತು, ಅದೇ ಫ್ಯಾಕ್ಟ್ ಆಯ್ತು. ಜೂನ್ನಲ್ಲೇ ಖಾಲಿಯಾಗಿರುವಂತಹ ಕ್ಯಾಸೆಟ್, ಎಲ್ಲೂ ಕೂಡ ಅವೈಲಬಿಲಿಟಿ ಇಲ್ಲದೆ ಇರುವಂತಹ ಕ್ಯಾಸೆಟ್ ಅವರಿಗೆ ಬೇಕಾದಾಗ ಆರಾಮಾಗಿ ಈಸಿಯಾಗಿ ಸಿಕ್ತು. ಸೊ ಯಾವುದೇ ಒಂದು ಅಸಂಪ್ಷನ್, ಒಳ್ಳೆಯ ಅಸಂಪ್ಷನ್ ಅಥವಾ ಒಳ್ಳೆಯ ಕಲ್ಪನೆ ಏನಿದೆ, ಅದು ಬೇರೆಯವ್ರ ಕಣ್ಣಿಗೆ ಸುಳ್ಳು ಅನ್ಸ್ಬೋದು ಅಥವಾ ನಮ್ಮ ಕಣ್ಣಿಗೆ ಅದು ಸುಳ್ಳು, ಸಾಧ್ಯ ಇಲ್ಲ ಅನ್ಸ್ಬೋದು. ಆದರೆ ರಿಪೀಟೆಡ್ಲಿ ಅದನ್ನ ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸು ಅಥವಾ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಯಾವಾಗ ನಿಜ ಅಂತ ಒಪ್ಕೊಳ್ಳುತ್ತೋ ಆಗ ನಿಮ್ಮ ಬ್ರೇನೇ ಇವನ್ನೆಲ್ಲ ಅಟ್ರಾಕ್ಟ್ ಮಾಡಿ ನಿಮಗೆ ತಂದು ಕೊಡುತ್ತೆ ಥ್ರೂ ನ್ಯೂರೋಪ್ಲಾಸ್ಟಿಸಿಟಿ, ಜೊತೆಗೆ ನಿಮ್ಮಲ್ಲಿರುವಂತಹ ಆ positive power through, power of imagination through. ಈ ಸಕ್ಸಸ್ ಸ್ಟೋರಿಯಲ್ಲಿ ನೋಡೋದೇ ಆದರೆ ಏನು ಬೇಕು ಅದನ್ನು ನಾವು ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೆ ಕೆಲವೊಂದ್ಸಲ ಬಹಳ ಡೌಟ್ ಪಡ್ತೀವಿ. ಇಮ್ಯಾಜಿನ್ ಮಾಡೋಗಿಂತ ಮುಂಚೆ, ನಾವು ಡಿಸೈರ್ ಮಾಡೋಗಿಂತ ಮುಂಚೆ, ಆಸೆ ಪಡೋಗಿಂತ ಮುಂಚೆನೆ ಅಥವಾ ಈ ಗೋಲ್ನ ಸೆಟ್ ಮಾಡೋಗಿಂತ ಮುಂಚೆನೆ ಇವ್ಯಾಲ್ಯೂಯೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಇದು ವರ್ಕ್ ಆಗುತ್ತಾ ಇಲ್ವಾ, ಇದು ಸಕ್ಸಸ್ ಆಗುತ್ತಾ ಇಲ್ವಾ ಅಂತ. ಸಕ್ಸಸ್ ಆಗ್ಲಿ ಬಿಡ್ಲಿ, ನಿಮ್ಮಲ್ಲಿ ಡಿಸೈರ್ ಬಂದಿದೆ ಅಂತ ಅಂದ್ರೆ ಅದು ಫುಲ್ಫಿಲ್ ಆಗುವಂತ 100% ಪಾಸಿಬಿಲಿಟಿ ಇದ್ದೇ ಇರುತ್ತೆ, ನೀವು ನಂಬಿದಾಗ ಮಾತ್ರ. ಸೊ ಈ ಸ್ಟೋರಿಯ ಮೇಜರ್ ಟೇಕ್ ಅವೇ ಲೆಸನ್ಸ್ ಯಾವುದು ಅಂತ ಅಂದ್ರೆ, ಮೊದಲನೇದಾಗಿ ರಿಯಾಲಿಟಿ ಅಥವಾ ಹೊರಗಡೆ ಪ್ರಪಂಚದಲ್ಲಿ ನಿಜ ಅಂತ ಯಾರೇನೇ ನಂಬಿರ್ಲಿ, ಅದು ನಿಮಗೆ ನಿಜ ಆಗಿರ್ಬೇಕಾಗಿಲ್ಲ. ಸೊ ಇದರಲ್ಲಿ ಕ್ಯಾಸೆಟ್ ಜೂನ್ನಲ್ಲೇ ಅವೈಲಬಿಲಿಟಿ ಇರಲಿಲ್ಲ, ಬಟ್ ಡಿಸೆಂಬರ್ದಲ್ಲಿ ಇವರಿಗೆ ಆಸೆ ಆಯಿತು ಒಪೇರಾ ಸಾಂಗ್ಸ್ ಕೇಳಲೇಬೇಕು ಅಂತ. ಲಾಜಿಕಲಿ ಇರಲೇ ಇಲ್ಲ, ಸೊ ಸಾಧ್ಯತೆ ಇರೋದು ಕಮ್ಮಿ ಇತ್ತು ಆ್ಯಂಡ್ ಎಲ್ಲೂ ಕೂಡ ಪಾಸಿಬಿಲಿಟಿ ಇರಲಿಲ್ಲ. ಆದರೆ ಸೊ ಥ್ರೂ his imagination, ಅವರ ಇಮ್ಯಾಜಿನೇಷನಲ್ಲಿ ಏನಂತ ಅಸ್ಯೂಮ್ ಮಾಡಿದ್ರು ಅವರು, ಆಲ್ರೆಡಿ ಕ್ಯಾಸೆಟ್ ಅವೈಲಬಿಲಿಟಿ ಇದೆ, ಆ ಶಾಪಲ್ಲಿ ಕ್ಯಾಸೆಟ್ ಸಿಗುತ್ತೆ ಅನ್ನೋದನ್ನ ವಿಜುವಲೈಸ್ ಮಾಡಿದ್ರು. ಆ್ಯಂಡ್ ಅದೇ ಪ್ರಕಾರ ಅವರು ಮುಂದುವರೆದಾಗ ಅವೈಲಬಿಲಿಟಿ ಇರುವಂತಹ ಪಾಸಿಬಿಲಿಟಿ ಇಲ್ಲದೆ ಇದ್ರೂ ಕೂಡ ಅಟ್ರಾಕ್ಟ್ ಮಾಡಿದ್ರು. ಸೇಮ್ ವೇ ಇನ್ನೊಂದು ಮೇಜರ್ ನೀವು ನೋಡೋದೇ ಆದರೆ, ಅವರು ವಿಜುವಲೈಸ್ ಮಾಡಿದ ರೀತಿ ತುಂಬ ದೊಡ್ಡ ಸೀನನ್ನು ಅವರು ವಿಜುವಲೈಸ್ ಮಾಡಲಿಲ್ಲ. ಓ, ಕ್ಯಾಸೆಟ್ ಸಿಕ್ಕಿದೆ ಅಥವಾ ಶಾಪ್ಗೆ ನಡ್ಕೊಂಡು ಹೋಗೋದು, ಶಾಪ್ ಕೀಪರ್ ಹತ್ರ ಮಾತಾಡೋದು, ಆಮೇಲೆ ಕ್ಯಾಸೆಟ್ ಇದೆಯಾ ಅಂತ ಕೇಳೋದು, ಅದಕ್ಕೆ ಅವ್ರು ರಿಪ್ಲೈ ಮಾಡೋದು, ಆಮೇಲೆ ಆ ಕ್ಯಾಸೆಟ್ನ ಮನೆಗೆ ತಗೊಬರೋದು, ಮನೆಗೆ ಬಂದು ಟಿವಿಲಿ ಹಾಕಿ ನೋಡೋದು, ಇದು ಯಾವುದೇ ಅನ್ನೆಸೆಸರಿ ವಿಷಯವನ್ನ ಅವರು ಇಮ್ಯಾಜಿನ್ ಮಾಡಲಿಲ್ಲ. ಟು the point imagine ಮಾಡಿದ್ದು. ಅಂತ ಅಂದ್ರೆ ಅವ್ರು ಶಾಪಿಗೆ ಹೋಗ್ತಾರೆ, ಕ್ಯಾಸೆಟ್ ಇದೆಯಾ ಅಂತ ಕೇಳ್ತಾರೆ, ಹೌದು ಅಂತ ಶಾಪ್ ಕೀಪರ್ ಹೇಳ್ತಾರೆ. ಕ್ಯಾಸೆಟ್ ಇದೆ ಅಂತ ಶಾಪ್ ಕೀಪರ್ ಹೇಳಿದ್ರು ಅಂತ ಅಂದಮೇಲೆ ಆ ಕ್ಯಾಸೆಟ್ ಅವರಿಗೆ ಸಿಕ್ಕದಾಗೆ, ಆ ಕ್ಯಾಸೆಟ್ ಹಾಕಿ ಅವರು ಸಾಂಗ್ ಕೇಳಿದಾಗೆ. ಸೊ ನಾವೇನ್ ಮಾಡ್ತೀವಿ, ಯಾವುದೇ ವಿಷಯ ವಿಜುವಲೈಸ್ ಮಾಡ್ಬೇಕಾದ್ರೆ ತುಂಬಾ ದೊಡ್ಡದಾಗಿ ಸೀನನ್ನ ವಿಜುವಲೈಸ್ ಮಾಡ್ತೀವಿ. ಅದ್ ವಿಜುವಲೈಸ್ ಮಾಡ್ತಾ ಮಾಡ್ತಾ ಒಂದ ನಮ್ಗೆ ಮರ್ತು ಹೋಗುತ್ತೆ, ಅಥವಾ ನಾವು ಅಷ್ಟು ಫೋಕಸ್ಡ್ ಆಗಿರ್ಲಿಕ್ಕಾಗಲ್ಲ. ಇನ್ನೊಂದಂತ ಅಂದ್ರೆ ಆ ಫೀಲಿಂಗ್ ನಮ್ಮಲ್ಲಿ ಜನರೇಟ್ ಆಗಲ್ಲ. ಸೊ ಈಗ ಏನು ಈ ಕ್ಯಾಸೆಟ್ ಇದೆಯಾ ಅಂತ ಶಾಪ್ ಕೀಪರ್ ಹತ್ರ ಕೇಳಿದ್ರು, ಎಸ್ ಹೌದು ಅಂತ ಅವರು ರಿಪ್ಲೈ ಮಾಡಿದ್ರು ಅಷ್ಟೇ. ಅದನ್ನೇ ರಿಪೀಟೆಡ್ ಆಗಿ ವಿಜುವಲೈಸ್ ಮಾಡ್ತಾ ಮಾಡ್ತಾ ಕಂಟಿನ್ಯೂ 3-4 ಡೇಸಲ್ಲಿ ಹಿ ಮ್ಯಾನಿಫೆಸ್ಟೆಡ್. ಅದೇ ಥರ ನಿಮಗೆ ಜಾಬ್ ಬೇಕು ಅಂತ ಅಂದರೆ ತುಂಬ ದೊಡ್ಡದಾದ ವಿಜುವಲೈಸೇಷನ್ ಮಾಡದೆ ಬದಲಾಗಿ ನೀವು ಒಂದು ಕೇಬಿನಲ್ಲಿ ಕುತ್ಕೊಂಡು ಆರಾಮಾಗಿ ವರ್ಕ್ ಮಾಡ್ತಾ ಇದ್ದೀರಾ ಅನ್ನೋದಷ್ಟೇ ಇಮ್ಯಾಜಿನ್ ಮಾಡಿದ್ರು. ರಿಪೀಟೆಡ್ಲಿ ಚಿಕ್ಕ ಸೀನ್, ಆದಷ್ಟು ಚಿಕ್ಕದಾದಂತಹ ಸೀನ್ನ ಇಮ್ಯಾಜಿನ್ ಮಾಡಲಿಕ್ಕೆ ನೋಡಿ. ಹೆಲ್ತ್ ಬಗ್ಗೆ ಆದರೂ ಸರಿ, ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಆಕ್ಟಿವಿಟಿ ನೀವು ಆರಾಮಾಗಿ ಮಾಡ್ತಾ ಇದ್ದೀರಾ, ಜಾಗಿಂಗ್ ಇರಲಿ, ವಾಕಿಂಗ್ ಇರಲಿ, ಎಕ್ಸಸೈಸ್ ಮಾಡೋದಿರಲಿ, ಅದನ್ನೆಲ್ಲ ತುಂಬಾ ಹ್ಯಾಪಿಯಾಗಿ ಖುಷಿಯಿಂದ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನೀವು ಹೆಲ್ದಿಯಾಗಿದ್ದೀರಾ ಅಂತ ಅರ್ಥ. ಸೊ ಮ್ಯಾರೇಜ್ ಬಗ್ಗೆನೂ ಅಷ್ಟೇ, you are wearing mangalsutra ಇರ್ಬೋದು, ಅದನ್ನಷ್ಟೇ ನೀವು ಇಮ್ಯಾಜಿನ್ ಮಾಡಿದ್ರು ಕೂಡ you can attract the marriage. ಏನಂತ ಅಂದ್ರೆ ತುಂಬಾ ದೊಡ್ಡದಾಗಿ ಯಾವುದನ್ನು ಇಮ್ಯಾಜಿನ್ ಮಾಡ್ಲಿಕ್ಕೆ ಹೋಗಬೇಡಿ. ಅದೇನಾಗುತ್ತೆ, ಒಂದ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಅಥವಾ ಮರ್ತು ಹೋಗುತ್ತೆ, ಆಮೇಲೆ ನಿಮಗೆ ಬೋರ್ ಆಗುತ್ತೆ, ಆ ಫೀಲಿಂಗ್ ನಿಮ್ಮಲ್ಲಿ ಬರಲ್ಲ. ಸೊ ಎಂಡ್ ರಿಸಲ್ಟ್ ಏನಿದೆ ಅದನ್ನ ಇಮ್ಯಾಜಿನ್ ಮಾಡಿ ಅಷ್ಟೇ. ಈ ಸ್ಟೋರಿಯನ್ನು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ದೆ ಆದ್ರೆ ಇನ್ನೊಂದು ಮೇಜರ್ ಟೇಕ್ ಅವೇ ಲೆಸನ್ ಇದೆ ಇದರಲ್ಲಿ. ಏನಂತ ಅಂದ್ರೆ, ಸೊ ಆ ಶಾಪ್ ಕೀಪರ್ ಹತ್ರ ಕೇಳಿದಾಗ ಕ್ಯಾಸೆಟ್ ಇದೆಯಾ ಅಂತ ಕೇಳಿದಾಗ ಆ ಶಾಪ್ ಕೀಪರ್ ಇಲ್ಲ ಅಂತ ಹೇಳ್ತಾರೆ. ಇನ್ ರಿಯಾಲಿಟಿ ರಿಯಲ್ ಆಗಿ ಅವರು ಶಾಪ್ಗೆ ಹೋಗಿ ಕೇಳಿದಾಗ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂತ ಹೇಳಿದ ತಕ್ಷಣ ಸೊ ಇವರೆಲ್ಲೂ ಕೂಡ ಡಿಸ್ಕರೇಜ್ ಆಗ್ಲಿಲ್ಲ. ಓ, ವಿಜುವಲೈಸೇಷನ್ ಎಲ್ಲ ಸುಳ್ಳು, ನೆವಿಲ್ ಹೇಳಿದ್ದು ಸುಳ್ಳು ಅಂತ ಹೇಳಿಲ್ಲ. ಬದಲಾಗಿ ರಿಯಾಲಿಟಿ ಏನಿತ್ತು ಅದನ್ನೇ ರಿಜೆಕ್ಟ್ ಮಾಡಿಬಿಟ್ರು. ಹೇಗೆ? ಅರೆ, ನನ್ನ ಇಮ್ಯಾಜಿನೇಷನ್ ಅಲ್ಲಿ ನೀವು ಇದೆ ಅಂತ ಹೇಳಿದ್ರಲ್ಲ, it's okay ಅಂತ ಹೇಳಿ ಕೂಲ್ ಮೈಂಡಿಂದ ಯಾವುದೇ ರೀತಿ ಟೆನ್ಷನ್ ಆಗದೆ ಆ ಪ್ಲೇಸಿಂದ ಹೊರಗೆ ಬರ್ತಾ ಇದ್ರು. ಅವರು ಪೀಸ್ಫುಲ್ ಆಗಿ ಇದ್ದಿದ್ರಿಂದ, ಅವರು ಆರಾಮಾಗಿ ಇದ್ದಿದ್ರಿಂದ ಅವ್ರ ಕಣ್ಣು ಒಪೇರಾ ಸಾಂಗ್ನ ಪೋಸ್ಟರ್ ಮೇಲೆ ಹೋಯ್ತು. ಅವರು ಅದ್ರ ಬಗ್ಗೆ ಕೇಳಲಿಕ್ಕಾಯ್ತು. ಆ್ಯಂಡ್ ಅದನ್ನ ಆ ಟೈಮಲ್ಲಿ ಅವ್ರು ಕಾಮಾಗಿ ಇದ್ದಿದ್ರಿಂದ ಆ ಶಾಪ್ ಕೀಪರ್ ಇವ್ರು ಹೇಳಿದ ಸಜೆಷನ್ ಅನ್ನ ಆಕ್ಸೆಪ್ಟ್ ಮಾಡಿ ಆ ಪೋಸ್ಟರ್ನ ತೆಗಿಲಿಕ್ಕೆ ಹೋಗಿ ಅದನ್ನ ಮೇಲಿಡ್ಬೇಕಾದ್ರೆ ಅವರಿಗೆ ಆ ಕ್ಯಾಸೆಟ್ ಸಿಕ್ತು. ಸೇಮ್ ವೇ ಲೈಫಲ್ಲಿ ಏನಾಗ್ತಾ ಇದೆ, ಹೊರಗಡೆ ಪ್ರಪಂಚದಲ್ಲಿ ಏನಾಗ್ತಾ ಇದೆ, ನಾವು ವಿಜುವಲೈಸೇ ಬೇರೆ ಮಾಡ್ತಾ ಇರ್ತೀವಿ. ಬಟ್ ಹೊರಗಿನ ಪ್ರಪಂಚದಲ್ಲಿ ಕೆಲವೊಂದ್ಸಲ ಏನು ಗ್ರೋತ್ ಕಾಣ್ತಾ ಇರಲ್ಲ, ಅಥವಾ ನಾವು ವಿಜುವಲೈಸ್ ಮಾಡಿದ್ದೇ ಬೇರೆ, ಆಗ್ತಾ ಇರೋದು ಬೇರೆ ಆಗಿದ್ದಾಗ ಡಿಸ್ಕರೇಜ್ ಆಗೋ ಅಗತ್ಯ ಇಲ್ಲ. ನಿಮಗೆ ಏನು ಬೇಕು ಅದ್ರ ಮೇಲೆ ಅಷ್ಟೇ ನಿಮ್ಮ ಫೋಕಸ್ ಇರಲಿ. ಸೊ ನಿಮಗೆ ಏನು ಬೇಕು, when you are selective about your focus, ಏನಾಗ್ತಾ ಇದೆ ಅಲ್ಲ, ನಿಮಗೆ ಏನು ಬೇಕು ಅನ್ನೋದ್ರ ಮೇಲೆ ಅಷ್ಟೇ ಫೋಕಸ್ ಇದ್ರೂ ಕೂಡ ನೀವು ಆರಾಮಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು. ಸೊ ಕಾಸಿಂಗ್ the effect ಅಂತಾರೆ ಇದನ್ನ. ಅಂದ್ರೆ ರಿಸಲ್ಟನ್ನ ನೀವೇ ಕ್ರಿಯೇಟ್ ಮಾಡೋದು. ಹೊರಗಡೆ ಏನಿದೆ, ಹೊರಗಡೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅದನ್ನೇ ಸತ್ಯ ಅಂತ ಒಪ್ಕೊಳ್ದೆ ನಿಮಗೇನಾಗಬೇಕು ಅದ್ರ ಮೇಲೆ ನೀವು ಫೋಕಸ್ ಮಾಡಿದ್ದಾಗ ಖಂಡಿತವಾಗಿಯೂ ರಿಯಾಲಿಟಿಯನ್ನು ಕೂಡ ನೀವು ಚೇಂಜ್ ಮಾಡ್ಬೋದು. ನೆವಿಲ್ ಹೇಳ್ತಾರೆ, ರಿಯಾಲಿಟಿ ಅನ್ನೋದು ಏನೂ ಇಲ್ಲ, ಅಥವಾ ಹೊರಗಿನ ಪ್ರಪಂಚದಲ್ಲಿ ಏನು, ಭೌತಿಕ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅದು ರಿಯಲ್ ಅಲ್ಲ. ಬದಲಾಗಿ ಈ ಹೊರಗಡೆ ಪ್ರಪಂಚದಲ್ಲಿ ಏನೆಲ್ಲ ಆಗ್ತಾ ಇದೆ ಅಥವಾ ನಿಮ್ಮ ಲೈಫ್ನಲ್ಲೇ ಏನೇನು ಆಗ್ತಾ ಇದೆ, ನಿಮ್ಮ ಇಮ್ಯಾಜಿನೇಷನ್ನ ಪ್ರತಿಫಲ ಅಷ್ಟೇ ಅದು. ಸೊ ಸರಿಯಾದ ರೀತಿಯಲ್ಲಿ ಫೋಕಸ್ಡ್ ಇಮ್ಯಾಜಿನೇಷನ್ ಇದ್ರೆ, ಅಂದ್ರೆ ನಿಮ್ಗೆ ಏನು ಬೇಕೋ ಅದ್ರ ಬಗ್ಗೆ ಅಷ್ಟೇ ನೀವು ಫೋಕಸ್ಡ್ ಆಗಿ ಇದ್ದಾಗ ಖಂಡಿತ ನಿಮ್ಗೆ ಬೇಕಾಗಿದೆ ಮ್ಯಾನಿಫೆಸ್ಟ್ ಆಗುತ್ತೆ. ಆದಷ್ಟು ಹೊರಗಡೆ ಏನು ನಿಮಗೆ ರಿಸಲ್ಟ್ ರೂಪದಲ್ಲಿ ಅಥವಾ ಪ್ರೋಗ್ರೆಸ್ ರೂಪದಲ್ಲಿ ನಿಮಗೆ ಇಷ್ಟ ಇಲ್ಲದೆ ಇರೋದು ನಡೀತಾ ಇದ್ದಾಗ ಅದ್ರ ಮೇಲೆ ಫೋಕಸ್ ಮಾಡದೆ ನಿಮಗೆ ಏನು ಬೇಕು ಅದ್ರ ಮೇಲೆ ಫೋಕಸ್ ಮಾಡೋದು. ಜೊತೆಗೆ ನಿಮ್ಮ ಏನು ಈ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗಿದೆ, ಡಿಸೈರ್ ಫುಲ್ಫಿಲ್ ಆಗಿದೆ ಅನ್ನೋ ಸ್ಟೇಟಲ್ಲಿ ಆದಷ್ಟು ಇದ್ದಾಗ ನೀವು ಲೈಕ್ ಅ ಮ್ಯಾಗ್ನೆಟ್ ನಿಮ್ಗೆ ಏನು ಬೇಕೋ ಅದನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಖಂಡಿತ ತಿಳಿಸಿ. So thank you so much. God bless you all.